ನಮಸ್ತೆ ಸ್ನೇಹಿತರೆ, ಹೇಮಾ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಬರ್ರಿ, ಇವತ್ತಿನ ವಿಡಿಯೋ ಚಾಲು ಮಾಡೋಣ. ಇವತ್ತಿನ ವಿಡಿಯೋ ಇದು ನೋಡಾಕತ್ತಿರಲ್ರಿ, ಇದು ನೋಡಿದ್ರೆ ನಿಮ್ಗೆ ಅನ್ನಿಸ್ತಿರ್ಬೋದು ಇದು ಏನಿರ್ಬೋದು ಅಂತ ಹೇಳಿ. ಎಸ್, ಅದೇ ಇವತ್ತು ನಾನು ಬ್ರೆಡ್ ಪಕೋಡ ಹೇಗೆ ಮಾಡಬೇಕು ಅನ್ನೋದನ್ನು ಈ ವಿಡಿಯೋ ಮುಖಾಂತರ ತೋರಿಸ್ಕೊಡ್ತಾ ಇದ್ದೀನಿ ರೀ. ಇದಕ್ಕಿಂತ ಮುಂಚೆ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ವಿಡಿಯೋನ ಪೂರ್ತಿಯಾಗಿ ನೋಡಿ. ಓಕೆ, ಬರ್ರಿ ಇವಾಗ ಚಾಲು ಮಾಡೋಣ. ಬ್ರೆಡ್ ಪಕೋಡ ಮಾಡೋಕ್ಕೆ ಬ್ರೆಡ್ ಮೇನ್ ಇಂಪಾರ್ಟೆಂಟ್ ಬ್ರೆಡ್ ಬೇಕು ನೋಡಿರಿ. ಬ್ರೆಡ್ ತೊಗೊಂಡೇನ್ರೆ ಬ್ರೆಡನ್ನು ಈ ಥರ ಕ್ರಾಸಾಗಿ ಕಟ್ ಮಾಡ್ಕೊಂಡು ಇಟ್ಕೊಳ್ರಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ತೊಗೋರಿ. ಒಂದು 5-6 ಪೀಸ್ ತೊಗೊಂಡ್ರೆ ಒಂದು 7 ಜನಕ್ಕಾಗುತ್ತೆ. ಓಕೆ, ಆಮೇಲೆ ಇವಾಗ ನಾನು ಒಂದು ಪ್ಲೇಟ್ ತೊಗೊಂಡಿದ್ದೀನಿ ರೀ. ಪ್ಲೇಟ್ ತೊಗೊಂಡು ಆದಮೇಲೆ ಪ್ಲೇಟಲ್ಲಿ ನಾನು ಒಂದು 3-4 ಚಮಚ ಸ್ಪೂನೇನು ಕಡಲೆ ಹಿಟ್ಟನ್ನು ತೊಗೊಳ್ತಾ ಇದ್ದೀನಿ ರೀ. ಮತ್ತು ಅದಕ್ಕೆ ಸ್ವಲ್ಪ ಅಜ್ವೈನ್ ಇದೆಯಲ್ಲ, ಅಜ್ವೈನ ಸ್ವಲ್ಪ ತಿಕ್ಕಿ ಹಾಕ್ಕೊಳ್ರಿ. ಇವಾಗ ನೋಡಿರಿ, ಈ ಥರ ಅಜ್ವೈನ ಸ್ವಲ್ಪ ಉಜ್ಜಿ ಹಾಕ್ಕೊಳ್ರಿ ಮೇಲೆ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ರಿ. ಉಪ್ಪನ್ನು ನೋಡಿಬಿಟ್ಟು ಹಾಕ್ಕೊಳ್ರಿ. ಓಕೆ, ಆಮೇಲೆ ಸ್ವಲ್ಪ ಖಾರ ಹಾಕ್ಕೊಂಡಿದ್ದೀನಿ ರೀ, ಖಾರ. ಅದಾದಮೇಲೆ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ರಿ. ಮಿಕ್ಸ್ ಮಾಡ್ಕೊಂಡು ಆದಮೇಲೆ ನೀರನ್ನು ಸ್ವಲ್ಪ ಸ್ವಲ್ಪ ಆ್ಯಡ್ ಮಾಡ್ಕೊಳ್ತಾ ಬನ್ನಿ. ಇದು ತುಂಬ ಗಟ್ಟಿನೂ ಬೇಡ, ತುಂಬ ಅಳ್ಕು ಬೇಡ. ಯಾಕಂದರೆ ಪಕೋಡ ನಾವು ಯಾವ ರೀತಿ ಮಾಡ್ತೀವಲ್ಲ, ಸೊ ಅಂದರೆ ನಾವು ಇವಾಗ ಬ್ರೆಡ್ ಮತ್ತು ನಾವು ಅದರಲ್ಲಿ ಡಿಪ್ ಮಾಡಿ, ಅಂದರೆ ಅದನ್ನು ಅದರಲ್ಲಿ ಎದ್ಬಿಟ್ಟು ತೊಗೋಬೇಕಲ್ಲ, ಸೊ ಅದಕ್ಕೆ ಈ ಥರ ಮಾಡ್ಕೊಳ್ರಿ ನೋಡಿರಿ. ಮತ್ತು ಜಾಸ್ತಿ ಗಟ್ಟಿ ಅನ್ನಿಸ್ತಾ ಬಂತಂದ್ರೆ ಸ್ವಲ್ಪ ನೀರು ಹಾಕ್ಕೊಳ್ರಿ, ನಡೆಯುತ್ತೆ. ಇವಾಗ ನಾನು ನೆಕ್ಸ್ಟ್ ಏನು ತೊಗೊಂಡಿದ್ದೀನಿ ಅಂತ 1 ಕಪ್ ಆಗೋಷ್ಟು ಬಟಾಟಿ ಪಲ್ಯ ತೊಗೊಂಡೀನಿ ರೀ. ಪಲ್ಯ ನಾನು ಆಲ್ರೆಡಿ ಮಾಡಿಟ್ಕೊಂಡಿದ್ದೆ ಬಟಾಟಿ ಪಲ್ಯನ. ಸೊ ಬಟಾಟಿ ಪಲ್ಯ ಹೇಗೆ ಮಾಡೋದಂತ ಯೂಸ್ವಲಿ ಎಲ್ರಿಗೂ ಗೊತ್ತೇ ಇರತ್ತೆ. ಓಕೆ, ಬಟಾಟಿನ ಮಾಡಿಕೊಂಡು ಅದನ್ನು ನಾನು ಹಂಗೆ ಸ್ವಲ್ಪ ಅವು ಪೀಸ್ ಪೀಸ್ ಆಗಿದ್ದು, ಸೊ ಅದನ್ನು ನಾನಿವಾಗ ಫುಲ್ಲು ಅದನ್ನು ಸ್ಮ್ಯಾಶ್ ಮಾಡ್ತೀನಿ ರೀ. ಫುಲ್ ಅದನ್ನು ಈ ಥರ ಕೈಯಿಂದ ಕಿವಿಚ್ಕೊಳ್ರಿ ಅಥವಾ ಸ್ಮ್ಯಾಶರ್ ಇರುತ್ತಲ್ಲ, ಸ್ಮ್ಯಾಶರಿಂದ ಈ ಥರ ನಡೆಯುತ್ತೆ. ಓಕೆ, ಸ್ಮ್ಯಾಶ್ ಮಾಡ್ಕೊಂಡು ಆದಮೇಲೆ ಒಂಚೂರು ಸಾಲ್ಟನ್ನು ಹಾಕ್ಕೊಂಡಿದ್ದೀನಿ ರೀ. ಸಾಲ್ಟ್ ಹಾಕ್ಕೊಂಡಾದ್ಮೇಲೆ ಈ ಥರ ಕೊತ್ತಂಬರಿ ಸೊಪ್ಪನ್ನು ಈ ಥರ ಮಿಕ್ಸ್ ಮಾಡ್ಕೊಳ್ರಿ. ಕೊತ್ತಂಬರಿ ಸೊಪ್ಪನ್ನು ಹಾಕಿರೋದ್ರಿಂದ ಸ್ವಲ್ಪ ಟೇಸ್ಟ್ ಜಾಸ್ತಿ ಕೊಡತ್ತೆ ರೀ. ಮತ್ತು ಇನ್ನೂ ಟೇಸ್ಟಿಯಾಗಿ ಬರ್ಲಿಕ್ಕೆ ಹೆಲ್ಪ್ ಮಾಡುತ್ತೆ. ಓಕೆ, ಇವಾಗ ಕೊತ್ತಂಬರಿ ಮತ್ತು ಸಾಲ್ಟ್ ಹಾಕ್ಕೊಂಡು ಸ್ವಲ್ಪ ಅದನ್ನು ನಾನು ಮಿಕ್ಸ್ ಮಾಡ್ಕೊಂಡೀನಿ ರೀ ಎಲ್ಲನೂ. ಓಕೆ, ಇವಾಗ ಬ್ರೆಡ್ಡನ್ನು ಈ ಥರ ಕಟ್ ಮಾಡ್ಕೊಂಡು ಇಟ್ಕೊಂಡಿರ್ತೀವಲ್ಲ ರೀ, ನಾವೇನು ಮಾಡಬೇಕು ಅಂತಂದ್ರೆ ಇವಾಗ ಬ್ರೆಡ್ ಅದನ್ನು ಈ ಥರ ಅದಕ್ಕೆ ಹಚ್ಬೇಕು ರೀ.
ಪೂರ್ತಿ ಬ್ರೆಡ್ಡಿಗೆಲ್ಲ ಅದನ್ನು ಹಾಕೋಬೇಕ್ರಿ. ಬ್ರೆಡ್ ಮೇಲೆಲ್ಲ ಸವರ್ಕೊಳ್ಬೇಕ್ರಿ. ಸವರ್ಕೊಂಡಾದ್ಮೇಲೆ ಅದ್ರ ಮೇಲೆ ಮತ್ತೊಂದು ಸ್ಲೈಸ್ ಬ್ರೆಡನ್ನು ಇಟ್ಕೊಂಡು ಈ ಥರ ಹಾಕೊಂಡು, ಈ ಥರ ನೋಡಿರಿ, ಈ ಥರ ಇಟ್ಕೊಂಡು ಏನು ಮಾಡ್ಬೇಕಂತಂದ್ರೆ, ಇವಾಗ ನಾವು ಈ ಕಡಲೆ ಹಿಟ್ಟಿನ ನಾವು ಮಿಕ್ಸ್ ಇದು ಮಾಡ್ಕೊಂಡಿರ್ತೀವಿ, ಕಲಸಿಟ್ಟಿರ್ತೀವಲ್ಲ ರೀ. ಸೊ ಅದನ್ನು ಈ ಥರ ಹಿಂಗೆ ಡಿಪ್ ಮಾಡ್ಕೋಬೇಕು ರೀ. ನೋಡಿರಿ, ಈ ಥರ ಹಾಕ್ಕೊಳ್ಬೇಕ್ರಿ. ಈ ಥರ ಮಾಡ್ಕೊ ಫುಲ್ ಎಲ್ಲ ಕಡೆ ಅದನ್ನು ಹಚ್ಕೊಳ್ರಿ, ಕೈಲೇ ಹಚ್ಕೊಳ್ರಿ ನಡೆಯುತ್ತಾ. ಸೊ ಈ ಥರ ಮಾಡ್ಕೊಂಡ ಇವಾಗ ಎಣ್ಣೆನೂ ಕಾಯಕ್ಕಿಟ್ಟಿದ್ದೆ ರೀ ನಾನು ಆವಾಗಲೇ. ಸೊ ಎಣ್ಣೆ ಕಾದಿದೆ. ಸೊ ಇವಾಗ ಬರ್ರಿ ಎಣ್ಣೆ ಒಳಗೆ ಅದನ್ನು ಡೀಪ್ ಫ್ರೈ ಮಾಡೋಣ್ರಿ.
ಎಣ್ಣೆ ಕಾದಿದೆ ನೋಡಿ, ಇವಾಗ ಇದರಲ್ಲಿ ಡೀಪ್ ಫ್ರೈ ಮಾಡ್ತೀನಿ.
ನೋಡಿರಿ, ಭಾಳ ಸಿಂಪಲ್ ಅದ ರೀ ಬ್ರೆಡ್ ಪಕೋಡ ಮಾಡಕ್ಕೆ.
ಓಕೆ,
ಏನು ಅಷ್ಟೊಂದು ಟೈಮು ತೊಗೊಳಂಗಿಲ್ಲ, ಈಸಿಲಿ ಪಟ್ ಅಂತ ಮಾಡ್ಕೋಬೋದು. ಸಂಜೆ ಟೈಮ್ದಾಗ ಚಹಾ ಕುಡಿಯೋ ಟೈಮ್ದಾಗ ಈ ಥರ ಪಕೋಡ ಮಾಡ್ಕೊಂಡು ತಿಂದ್ರೆ ತುಂಬ ಟೇಸ್ಟಿಯಾಗಿ ಬರತ್ತೆ ರೀ. ಮತ್ತು ಇಲ್ಲಿ ಪುನಾದಾಗ ರೀ ಭಾಳ ಅಂದ್ರೆ ಫೇಮಸ್ ರೀ ಬ್ರೆಡ್ ಪಕೋಡ. ಇದಕ್ಕೆ ಇಲ್ಲಿ ಬ್ರೆಡ್ ಪ್ಯಾಟೀಸ್ ಅಂತಾರೆ ರೀ.
ಕೊಳ್ತಾ ಇದ್ದೀನಿ. ಓಕೆ, ಈ ಥರ
ನೋಡತ್ತೀರಿ ಎಷ್ಟು ಚಂದ ಬಂದಾವತ್ತಂತೇಳಿ ಬ್ರೆಡ್ ಪ್ಯಾಟೀಸ್ ಅಂತಾರೆ ರೀ.
ಓಯ್
ಮತ್ತು ನಮ್ಮ ಕಡೆ ಬ್ರೆಡ್ ಪಕೋಡ ಅಂತಾರಲ್ಲ ರೀ, ಇಲ್ಲಿ ಬ್ರೆಡ್ ಪ್ಯಾಟೀಸ್ ಅಂತ ಕರೀತಾರೆ ರೀ.
ನೋಡಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳಿ.
ಆಮೇಲೆ ಇಲ್ಲಿ ಫೇಮಸ್ ರೀ. ಇಲ್ಲಿ ವಡಾಪಾವ, ಸಮೋಸ ಮತ್ತು ಬ್ರೆಡ್ ಪಕೋಡ ಇವೇನು ಅದಾವಲ್ಲ ರೀ ರೆಸಿಪಿ ಐಟಮ್ಸ್ ಭಾರಿ ಫೇಮಸ್ ರೀ ಇಲ್ಲೇ. ಓಕೆ, ನೋಡತ್ತೀರಿ ಎಷ್ಟು ಚಂದ ಆಗ್ಯಾವ ಅಂಥೇಳಿ. ಭಾಳ ಮಸ್ತ್ ಆಗ್ಯದ, ಟೇಸ್ಟ್ ಮಾತ್ರ ಭಾಳ ಒಂಚೂರು ಸಾಸ್ ಇರುತ್ತಲ್ಲ ರೀ, ಟೊಮೆಟೊ ಸಾಸ್, ಅದ್ರಾಗ ಅದನ್ನು ಸೇರಿಸ್ಕೊಂಡು ತಿನ್ಬೋದು. ನೋಡತ್ತೀರಿ ಎಷ್ಟು ಚಂದ ಆಗ್ಯಾವು ಅಂಥೇಳಿ. ಓಕೆ, ಇವಾಗ ಈ ಥರ ಕಟ್ ಮಾಡ್ಕೊಂಡ್ರಿ ನೋಡಿರಿ. ಕಟ್ ಮಾಡ್ಕೊಂಡು ನಿಮ್ಗೆ ತೋರಿಸ್ತೀನಿ ನೋಡಿರಿ ಎಷ್ಟು ಚಂದ ಆಗೈತೆ ಅಂತ ಹೇಳಿ. ನೋಡ್ರಿ ಇಲ್ಲಿ ಇವಾಗ ಸಾಸ್ ಹಚ್ಕೊಂಡು ಇದನ್ನು ತಿನ್ಬಹುದು ರೀ. ಓಕೆ, ಯಾರಾದರೂ ನೆಂಟರು ಬಂದಿರ್ತಾರಲ್ರಿ, ಆವಾಗ ಇದನ್ನು ಮಾಡಿ ಕೊಡೋಕೆ ಈಸಿ ಆಗತ್ತೆ ರೀ. ಓಕೆ, ಈ ರೆಸಿಪಿ ನಿಮಗೆ ಇಷ್ಟ ಆಗಿದ್ರೆ ಮತ್ತು ಇದನ್ನು ನಿಮ್ಗೆ ಕರೆಕ್ಟಾಗಿ ಅಂದರೆ ರೆಸಿಪಿ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ.